ಏನೋ ನಿನ್ನ ಅನುಭವಿಸ್ಬೇಕಾ ಅನುಭವಿಸ್ಕಿನ ಸೀಟೆಲ್ಲ ಸಿಗ ಮಾಸೋಸೆ ವಿದ್ಯಾರ್ಥಿ ಭವನ ಸಿಗೋ ಕೇಸರಿ ಬಾತ ನಿನ್ನ ಅನುಭವಿಸ್ಕೊಂಡು ತಿನ್ನಕ್ಕೆ ಸ್ಕೂಲಲ್ಲಿ ಇದ್ದಾರೆ ಪೇರೆಂಟ್ಸ್ ಕಟ್ಟ ಪೂಸಿ ಇದ್ದಾಗ ರಿಲೇಟಿವ್ಸ್ ಕಟ್ಟ ಡಿಗ್ರಿಗ್ ಬಂದಾಗ ಬ್ಯಾಕ್ಲರ್ ಸ್ಕೂಲ್ ಬಗ್ಗೆ ಏನ್ ಅಂತ ಸೇರ್ಕೊಂಡಾಗ ಮ್ಯಾನೇಜರ್ ಇರ್ತದೆ ಜನ ಆಟ ಡ್ರೀಮೋ ನಮ್ಮ ಸಮುದ್ರದಲ್ಲಿ ಇಮ ಐ ಅನ್ನೋ ದೋಣಿ ಆಗಿರೋದೊಂಡು ದಿನ ಓಡಾಟ ಮಾಡ್ಕೊಂಡು ಪರದಾಟ ಪಡ್ಕೊಂಡು ಅನುಭವಿಸಿದ್ರೆ ಈ ದಡಲಿ ಬಂದ್ಬಿಟ್ಲು ನಂದಲಿ ಇಡ್ಲಿ ನಾನೊಬ್ಬ ಪುಟ್ಲೌಡಿ ಅಂತ ನಾನು ಅನುಭವಿಸು ನಾನು ಅನುಭವಿಸು ಅಂತ ಇಷ್ಟೊಡ್ ದಡಿಗಲಿ ದೇಹ ಕಾಲ್ ಕೆಜಿ ಬುದ್ಧಿ ಬೇಡವಾ ನಿನ್ಗೆ ಏನ್ ಕೇಳಬೇಕು ಏನ್ ಕೇಳಬಾರ್ದು ಅಂತ ನಿಮಿಷ ಸುಖಕ್ಕೋಸ್ಕರ ಮುಖ ನೋಡ್ಬೇಡಿ ಓ ಹೋ ಹೋ ರೈಮಿಂಗ್ ರಮ್ಯಾ ಅವರು ಯಾಕೆ ರೈಮಿಂಗ್ ಹೇಳದ್ ಬಿಟ್ಬಿಟ್ರು ಮೋಟಿವೇಶನ್ ಎಲ್ಲ ಹೇಳ್ತಾ ಇದೀರಾ ಹೇಳೋದೇನೋ ಚೆನ್ನಾಗಿ ಹೇಳಿದ್ರಿ ಇನ್ನೊಂದ್ಸರಿ ಹಾ ಒಂದ್ ನಿಮಿಷ ನೀವೆಲ್ಲ ಯಾಕೆ ನೋಡ್ತೀರಾ ಇಲ್ಲಿ ನೋಡಿ ಒಣಕ್ಲಿ ನೋಡಿದ್ರ ಇಲ್ಲಿ ಹಾಕಿ ನೋಡ್ತೀರಾ ಇಲ್ಲಿ ನೋಡಿ ಅಂತ ಹೇಳಿ ದಡಗ್ಲಿ ನೋಡಿದ್ರ ಇಲ್ಲಿಯ ನೋಡ್ತೀರ ಇಲ್ಲಿ ನೋಡಿ ಅಂತ ಹೇಳಿ ನಮ್ ಬಾಯ್ ಸೋಸ ಮಾಡ್ಕೊಂಡ್ಬಿಟ್ಟಿದ್ರೆ ಬೇ ಬೇಕಾದಲ್ಲಿ ಹಚ್ಕೊಂಡ್ ಬೆಳಗಾಗಕ್ಕೆ ತಾಯ್ದಿರಾ ನಿಮ್ಮ ಮಕ್ಕಾನು ಬೇಡ ನಿಮ್ ಮನ್ಸೂ ಬೇಡ ನನಗೆ ದುಡ್ಡು ಮಾಡೋದ್ ಹೆಂಗೆ ಅಂತ ಯಾರಾದ್ರಿದ್ರೆ ಹುಡುಗರಿಗೆಲ್ಲ ಒಂದು ಡೈಲಾಗ್ ವಾ ವಾ ಅಯ್ಯೋ ಮೂದೇವಿ ದುಡ್ ಮಾಡದ್ಮೇಲೆ ನಮ್ಗೆ ಯಾಕೆ ಬೇಕು ಶ್ರೀದೇವಿ ನೀವು ಅಷ್ಟೇ ಯಾವಾಗಲೂ ಹುಡುಗನ್ ಪಸ್ ಗಮನ ಕೊಡೋದು ಬಿಟ್ಟು ನೀ ಎತ್ತ ಪ್ರೀತಿ ಮಾಡಿ ಮನ್ಸು ಬಿಚ್ಚಿ ಆಮೇಲೆ ನಿಮ್ ಶಾಪಿಂಗ್ ಓ ನೀ ಮೀಟಿಂಗ್ ಬಿಲ್ನೆಲ್ಲ ನೀವೇ ಕಟ್ಟಿ ಈ ಮಾತು ಗೋಲ್ಡ್ ಡಿಗ್ಗರ್ ಹುಡುಗಿರ್ಗ್ ಮಾತ್ರ